ಇದೆ ಸರ್. ಡೈರೆಕ್ಟ್ ಅವರು ಸೈಡ್ ಆಕ್ಟರ್ ಆಗ್ದಲ್ಲೇ ಏನೂ ಇಲ್ದಲೇ ಡೈರೆಕ್ಟ್ ಹೀರೋ ಆಗಿದ್ದಾರೆ.
ಏನು ಇಷ್ಟ ಆಯ್ತು ಮೇಡಮ್ ಈ ಚಿತ್ರದಲ್ಲಿ ನಿಮಗೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೀರೋಯಿನ್ ಅವರು ಹೆಂಗ್ ಮಾಡಿದ್ದಾರೆ?
ಹೀರೋಯಿನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಆಕ್ಷನ್ಸ್ ಹೆಂಗಿದೆ?
ಆ್ಯಕ್ಷನ್ ಸೂಪರ್ ಆಗಿದೆ ಸರ್.
ಲವ್ ಸ್ಟೋರಿ ಹೆಂಗ್ ಮೂಡಿ ಬಂದಿದೆ? ಮತ್ತೆ
ಚೆನ್ನಾಗಿದೆ. ಎಲ್ಲರೂ ಬಹಳ ಸುಂದರವಾಗಿ ನಟನೆ ಮಾಡಿದ್ದಾರೆ. ಇದರಲ್ಲಿ ಒಂದೇ ಒಂದು ಸಂದೇಶ ಏನು ಅಂದರೆ, ಯುವಜನ ಕ್ರಾಂತಿ ಎದ್ದರೆ ಭಾರತದಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಈ ಗೂಂಡಾಯಿಸಮ್ ಏನಂತ ಹೇಳ್ತೀವಿ, ಅದೆಲ್ಲನೂ ನಾವು ತೊಡೆದು ಹಾಕ್ಬೋದು ಅನ್ನೋದನ್ನು ಒಂದು ಸಂದೇಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಚಿತ್ರ ಉತ್ತಮವಾಗಿದೆ ಅಂತ ನನ್ನ ಅನಿಸಿಕೆ.
ಹೇಗಿದೆ ಸರ್?
ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. Hundred days fix.
ನಿಮಗೆ ಏನು ಇಷ್ಟ ಆಯ್ತು ಈ ಚಿತ್ರದಲ್ಲಿ?
ಫೈಟಿಂಗ್ಸ್.
ಫೈಟ್, ಲವ್ ಸ್ಟೋರಿ ಹೆಂಗಿದೆ ಮತ್ತೆ?
ಲವ್ ಸ್ಟೋರಿ ಮತ್ತು ಬಿ ಜಿ ಎಮ್ಸ್ ಎಲ್ಲ ಚೆನ್ನಾಗಿದೆ. ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿ ಬಂದಿದೆ, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿ ಬಂದಿದೆ movie. Thank you so much.
ಹೆಂಗಿದೆ ಸರ್?
ಅಣ್ಣ, ಸೂಪರ್ ಆಗಿದೆ movie, wonderful. Love story, action, direction ಎಲ್ಲ ಸೂಪರ್ ಆಗಿದೆ. ಹೊಸಬ್ರು ಮಾಡಿದ್ರೆ ಅಂತ ಅನ್ಸೋದೇ ಇಲ್ಲ. ಮಸ್ತ್ ಮೂವಿ. ಲವ್ ಸೆಂಟಿಮೆಂಟ್ ಸಖತ್ತಾಗಿದೆ, ಸಖತ್ ಫೀಲ್ ಆಗುತ್ತೆ. ಹೀರೋಯಿನ್ ಅಷ್ಟೇ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಹೀರೋ ಅಷ್ಟೇ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಳ್ಳೆ ಮಸ್ತ್ ಮೂವಿ, ಸಖತ್ ಒಳ್ಳೆ ಹ್ಯಾಪಿ ಇದೆ. ದುಡ್ಡಿಗೆ ಏನು ಮೋಸ ಇಲ್ಲ.
ಹೆಂಗಿದೆ ಸರ್?
ತುಂಬ ಚೆನ್ನಾಗಿದೆ. ಪ್ರಕೃತಿ ಅವ್ರದ್ದು ಅಭಿನಯ ಮತ್ತು ತೇಜಸ್ ಅವ್ರದ್ದು, ಚಂದ ಚಂದನ್ ಅವ್ರದ್ದು ಅಭಿನಯ ತುಂಬ ಚೆನ್ನಾಗಿದೆ. ತೋರಿಸಿದ್ದಾರೆ. ಶೋಭರಾಜ್ ಶೋಭರಾಜ್ ಅವ್ರದ್ದು ಅಭಿನಯ ಇದೆಲ್ಲ ಎಲ್ಲ ಚೆನ್ನಾಗಿ ಮೂಡಿಬಂದಿದೆ. ಎಲ್ಲ ತೋ- ಚ- ಚೆನ್ನಾಗಿ ಇದಾಗಿದೆ, ತೋರಿಸಿದ್ದಾರೆ ಎಲ್ಲ.
ತುಂಬಾ ಸಿಂಪಲ್ ಆಗಿ ಚೆನ್ನಾಗಿ ತೆಗೆದಿದ್ದಾರೆ. ಹಾಡುಗಳು ಚೆನ್ನಾಗಿದೆ, ಸೀನ್ರಿಗಳು ಚೆನ್ನಾಗಿದೆ. ಇದೇ ತರ ಇರಬೇಕು. ತುಂಬಾ ಅಂತ ಲವ್ ಸ್ಟೋರಿನೂ ಅಲ್ಲ, ಒಂದು ಇದು ಅಲ್ಲ. ಜನರಿಗೆ ಏನ್ ಬೇಕೋ ಅದನ್ನ ತೋರಿಸಿದ್ದಾರೆ. ಜನಕ್ಕೋಸ್ಕರ ಒಂದು ಹೀರೋ ಮಾಡಬೇಕಾಗಂತ ತ್ಯಾಗನ ಮಾಡಿದ್ದಾರೆ ಇದರಲ್ಲಿ. ಇದು ಜನ ಮೆಚ್ಚಬೇಕು, ಇದನ್ನ ನೋಡಬೇಕು. ಯಾಕಂದ್ರೆ ಜನದ ಕಷ್ಟ ಏನನ್ನೋದು ಜನಗಳಿಗೆ ಗೊತ್ತಿರುತ್ತಲ್ಲ, ಅದನ್ನ ತೋರಿಸ್ಕೊಟ್ಟಿದ್ದಾರೆ ಅಷ್ಟೇ. ಈ ಪಿಕ್ಚರ್ ಇದು ಅರ್ಥ.
ಸೊ ನೀವು ಲಾಸ್ಟಾಗಿ ಆಡಿಯನ್ಸ್ಗೆ ಏನಂತ ಹೇಳ್ತೀರಾ? ಫ್ಯಾಮಿಲಿ ಬಂದು ನೋಡ್ಬೋದು?
ಇಲ್ಲ, ಮೂವಿನೇ. ಯಾವುದೇ ಥರ ಇದು ಲವ್ ಸ್ಟೋರಿ ಅಂತ ಇಲ್ಲ. ಇದು ಫ್ಯಾಮಿಲಿ ನೋಡ್ಬೋದು, ಯಾವುದೇ ಥರ ಇದಿಲ್ಲ. ಫ್ಯಾಮಿಲಿ ಪಿಕ್ಚರ್ ಇದು. ಹೀರೋ ಅಂತ ಲವ್ ಸ್ಟೋರಿ ಏನು ಓವರ್ ಆಗಿ ತೆಗ್ದಿಲ್ಲ. ಇದು ಫ್ಯಾಮಿಲಿಗೋಸ್ಕರ, ಜನಕ್ಕೋಸ್ಕರ ತೆಗೆದಿರ್ತಕ್ಕಂಥ ಪಿಕ್ಚರ್ ಇದು. ಹಂಗಾಗಿ ಮಾಡ್ಬೋದು, ಯಾವುದೇ ಥರ ಇದಿಲ್ಲ. ತುಂಬ ಚೆನ್ನಾಗಿದೆ, ಸೀನ್ರಿ ಚೆನ್ನಾಗಿದೆ, ರೆಕಾರ್ಡ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಫೈಟ್ ಅಂತೂ ಲಾಸ್ಟ್ ಚೆನ್ನಾಗಿದೆ ತುಂಬ.
ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು ಸರ್. ತುಂಬ ಮೂವಿ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಚೆನ್ನಾಗಿತ್ತು ಸರ್.
ಸರ್, ಮೂವಿ ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿ.
ಏನು ಇಷ್ಟ ಆಯ್ತು ನಿಮ್ಮ ಚಿತ್ರದಲ್ಲಿ ನಿಮಗೆ?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಫೈಟ್ಸ್ ಹೆಂಗಿದೆ?
ಎಲ್ಲ.
ಕ್ಯಾರೆಕ್ಟರ್ ಹೀರೋ ಅವರು ಹೊಸದಾಗಿ ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ.
ಮೇಡಮ್, ನೀವು?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ.
ಸರ್, ನೀವು?
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಹೇಗೆ ಅನಿಸುತ್ತೆ?
ತುಂಬ ಖುಷಿ ಆಯಿತು ಸರ್. ನನ್ನ ಪಾತ್ರ ಒಂದು ಅಮ್ಮು ಅನ್ನೋ ಒಂದು ಕ್ಯಾರೆಕ್ಟರ್, ಹೀರೋಯಿನ್ ತಂಗಿ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಫಿಸಿಕಲಿ ಚಾಲೆಂಜ್, ಒಂದು ಬ್ರೈನ್ ಟ್ಯೂಮರ್ ಹುಡುಗಿ. ಆ ಹುಡುಗಿಯಿಂದ ಒಂದು ಕದಿಮ ಹೇಗೆ ಚೇಂಜ್ ಆಗಿ ಅವನ ಜೀವನನ ಒಳ್ಳೇದು ಮಾಡ್ಕೊತಾರೆ ಅಂತ ನನ್ನ ಕ್ಯಾರೆಕ್ಟರ್ ನೋಡಿ ನಿಜವಾಗ್ಲೂ ತುಂಬ ಎಮೋಷ್ನಲ್ ಆಯಿತು. ಆ್ಯಂಡ್ ಸಿನಿಮಾನೂ ಅಷ್ಟೇ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಆ, ನಮ್ಮೆಲ್ಲರೂ ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಮ್ಮೆಲ್ಲರಿಗೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ನಿಮಗೆ ಈ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು? ಯಾವ ಸೀನ್ ಇಷ್ಟ ಆಯಿತು?
ಆ, ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್, ಮೇನ್ಲಿ ಕ್ಲೈಮ್ಯಾಕ್ಸ್. ಇಡೀ ಸಿನಿಮಾದಲ್ಲಿ ಅದೇ ದೊಡ್ಡ ಪಾತ್ರ ವಹಿಸೋದು. ಆ, ಯಶ್ ಶೆಟ್ಟಿ ಸರ್ ಆಗಿರ್ಬೋದು, ಶೋಭರಾಜ್ ಸರ್ ಮತ್ತು ನಮ್ಮ ಹೀರೋ ಚಂದನ್ ಸರ್, ಎಲ್ಲರದು ಕ್ಲೈಮ್ಯಾಕ್ಸ್, ಆ ಒಂದು ಕ್ಲೈಮ್ಯಾಕ್ಸ್ ಸೀನ್ ಏನಿದೆ, ಅಲ್ಲಿ ಫೈಟಿಂಗ್ ಆಗೋದು, ಅದು ಸಕ್ಕತ್ತಾಗಿತ್ತು. ಎಲ್ಲರೂ ನಿಜವಾಗ್ಲೂ ಅದನ್ನು ತುಂಬ ಎಂಜಾಯ್ ಮಾಡ್ತೀರಾ.
ಹಾಡುಗಳು ಹೇಗೆ ಅನಿಸ್ತು ಮತ್ತು ಹೀರೋಯಿನ್ ಕ್ಯಾರೆಕ್ಟರ್?
ಅಕ್ಕ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಸೀನ್, ಆ ಒಂದು ಪಾತ್ರನ, ಹೀರೋಯಿನ್ ಅನ್ನೋ ಪಾತ್ರನ ಈ ಸಿನಿಮಾದಲ್ಲಿ ಅವ್ರು ನಿಜವಾಗ್ಲೂ ತುಂಬ ಚೆನ್ನಾಗಿ ತುಂಬಿದ್ದಾರೆ. ಆ ಪಾತ್ರಕ್ಕೊಂದು ಜೀವ ಕೊಟ್ಟಿದ್ದಾರೆ ಅವರು. ಸಾಂಗಲ್ಲಿ ಬಂದ್ಬಿಟ್ಟು ಹೀರೋ ಹೀರೋಯಿನ್ ಸಾಂಗ್ ತುಂಬ ಇಷ್ಟ ಆಯಿತು. ಅದಾದಮೇಲೆ ನಾನು ಇರುವಂಥ ಒಂದು ಸಾಂಗ್ ಇದೆ ಆ ಅಮ್ಮು ಕ್ಯಾರೆಕ್ಟ್ರಿಂದ, ಆ ಸಾಂಗ್ ಅಂತೂ ನಿಜವಾಗ್ಲೂ ತುಂಬ ಇಷ್ಟ ಆಯ್ತು.
ಆಡಿಯನ್ಸು ಹೀರೋ ಅವ್ರಿಗೆ ಫಸ್ಟ್ ಟೈಮ್ ಮಾಡೋ ಥರ ಇಲ್ಲ, ಅವರು ಇನ್ನ ಎರಡು ಮೂರು ಸಿನಿಮಾ ಮಾಡಿರೋ ಥರ ಆ್ಯಕ್ಟ್ ಮಾಡಿದ್ರು ಅಂತ ಹೇಳಿ, ಅದ್ರ ಬಗ್ಗೆ ನೀವು?
ಹೌದು, ನಿಜವಾಗ್ಲೂ. ಯಾಕಂದರೆ ಅವರು ಸಿನಿಮಾ ಮಾಡಬೇಕಾದ್ರೂ ಅಷ್ಟೇ, ತುಂಬ ರಿಯಲಿಸ್ಟಿಕ್ ಆಗಿ ಬರ್ತಾಯಿತ್ತು ಎಲ್ಲ ಕ್ಯಾರ ಎಲ್ಲ ಒಂದು ಆ್ಯಕ್ಷನ್ಸ್ ಆಗಿರ್ಬೋದು, ಫೈಟ್ ಮಾಡೋಗ್ಲೂ ಅಷ್ಟೇ, ಒಂದು ಡೈಲಾಗ್ ಹೇಳ್ಬೇಕಾದ್ರೂ ಅಷ್ಟೇ, ಈ ಆರ್ಟಿಸ್ಟ್ ಹೊಸದಾಗಿ ಸಿನಿಮಾದಲ್ಲಿ ಮಾಡ್ತಿದ್ದಾರೆ ಅಂತ ಯಾರೂ ಹೇಳಲ್ಲ. ಅವ್ರು ನೋಡಿದ ತಕ್ಷಣ ಹೊಸೊಬ್ರ ಥರ ಕಾಣ್ತಾರೆ ಹೊರತು ಅವ್ರ ಆ್ಯಕ್ಟಿಂಗ್ ನೋಡಿದ್ರೆ ಆ ಥರ ಕಾಣೋದೇ ಇಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಅವಕಾಶ ಸಿಗಲಿ, ಅದ್ರಲ್ಲಿ ಮಾಡಿದಂಥ ಎಲ್ಲ ಆರ್ಟಿಸ್ಟ್ಗಳಿಗೂ ಅವಕಾಶ ಸಿಗಲಿ.
ಇತ್ತು. ಎಲ್ಲರೂ ಕುಟುಂಬ ಸಮೇತ ನೋಡ್ಕೋಬೋದು. ಹಂಡ್ರೆಡ್ ಡೇಸ್ ಓಡಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ.